ಅಣ್ಣ ಇವ್ರು ಮಾಡೋಣ.
ಮೆಲ್ಲ ಮೆಲ್ಲ ತಡಿ.
ತಡಿ ತಡಿ
ಏಯ್, ಕೊಂಬು ಇನ್ನೂ ಇದು
ಅದು ಗುತ್ತದೆ ಗುತ್ತದೆ ಅನ್ಸುತ್ತೆ.
ನೋಡು ನೋಡು, ಕ್ಯಾಪ್ ನೋಡು.
ಎರಡು ಗುತ್ತವೆ.
ಕ್ಲಾಪ್ ಮಾಡ್ರಪ್ಪ ಎಲ್ಲ.
ಅಲ್ಲ, ಗಾಬರಿ ಆಗ್ಬಿಡ್ತು, ಗಾಬರಿ ಆಗ್ಬಿಡ್ತು.
ಏನಾಗಲ್ಲ.
ತಡಿ ತಡಿ ತಡಿ. ಇದು ಬಿಲ್ಲೆ.
ಸೂಪರ್.
ಹಾ, ಹಿಡ್ಕೊಳ್ಳಿ, ಇದು ಹಿಡ್ಕೊಳ್ಳಿ. ಬಿಡು. ಹಿಂಗೆ ಹಿಡ್ಕೊಳಕ್ ಬರಲ್ಲ ಅಂದ್ರೆ ಬಿಡ್ರಿ.
ನೀ ಇಟ್ಕ ಹಂಗೆ.
ಹಂಗಲ್ಲ ಹಂಗಲ್ಲ, ಮುಂದೆ
ಎಗರೆ ಹೋಯ್ತದ್ರದ್ದು.
ಮೂಗ್ದಾರ ಟೈಟ್ ಆಗಿ ಇಟ್ಕೊಳ್ಳಿ ಲಕ್ಷ್ಮಣ, ಮೂಗ್ದಾರ ಟೈಟ್ ಮುಂದೆ ಮೂಗುಗೆ.
ಯಾಕೋ ಹಿಂಗ್ ಹೆದರ್ತವೆ?
ಆಯ್ತಾಯ್ತು.
ಬಾ ಮುಂದೆ. ಏಯ್, ನಿಮಿಷ.
ಉಲ್ಟಾ ಉಲ್ಟಾ ಹಾಕಿದ್ರೆ
ಉಲ್ಟಾ ಆಯ್ತು, ಉಲ್ಟಾ ಆಯ್ತು. ಇರ, ಇರ, ಇರ.
ಇನ್ನೇನು
ಏಯ್.
ಕ್ಲಾಪ್ ಕ್ಲಾಪ್.
ನಾಮಕರಣ. ಏಯ್, ಕಿವಿಲಿ ಹೆಸ್ರೇ ಬಿಡು. ಇಲ್ಲಿ ಬರ ಇಲ್ಲಿ. ಏಯ್, ನೀನ್ ಆ ಕಡೆ, ನೀನ್ ಆ ಕಡೆ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಏಯ್, ಫಸ್ಟ್ ಇದಕ್ಕೆ ಎರಡು ಹಗ್ಗ ಕೊಟ್ರೆ ಈ ಕಡೆ, ಆ ಕಡೆ ಎರಡು ಕರೆಕ್ಟ್.
ಕಟ್ಟ ಕಟ್ಟ, ಆ ಕಡೆ ಈ ಕಡೆ ಎರಡಕ್ಕೂ ಕಟ್ಟು, ಮಧ್ಯೆ ಮೈಲಿ ಮಧ್ಯಕ್ಕೆ.
ಸುಜು ಸುಜು, ಅದೇ ಹಿಡ್ಕೋಬೇಕಿದು ಆಯ್ತದೆ ಇದು.
ಹಾ, ಅದಕ್ಕೆ ಹೋಗ್ಬೇಕಣ್ಣ ಇದು.
ಆಯ್ತದೆ ಇದು.
ಹಾ, ಬಾಣ ಬಾಣ.
ಚಿಕ್ಕದಾಗಿ ಮಾಡ್ರೆ ರಾಜ, ಎರಡು ಚಿಕ್ಕದಾಗಿ ಕಟ್ಟು ರಾಜ, ಜಾಸ್ತಿ ಚಿಕ್ಕದು ಮಾಡು.
ಮಗ ಒದ್ಗಿದ್ ಬಿಡ್ತದೆ.
ಈ ಎಡಗೋಳು ಬಲ್ಗೋಳು ಇದು ಯಾ- ಈ ಕಡೆ ಕಟ್ಬೇಕಾಯ್ತದೆ ಇದು.
ಏಯ್, ಏಯ್, ಹ್ಞೂ, ಏಯ್, ಇನ್ನೊಂದ್ ಸ್ವಲ್ಪ ಚಿಕ್ಕದ್ ಮಾಡು ಹಗ್ಗನ.
ಹಾ, ಸಾಕು.
ಏಯ್, ಇನ್ನೊಂದ್ ಸ್ವಲ್ಪ ಹಂಗ
ಕಚ್ಕೋಬೇಕು ಕಚ್ಕೋಬೇಕು.
ನೀನು ಹೇಳ್ಕೊ. ಹಾ.
ಹಾ, ಸಾಕು.
ಸಾಕು ಸಾಕು, ಹಂಗೆ ಎಳಕ ಒಂದೇ ಸಲ ಬಿಚ್ಕೊಂಡು ಹಂಗೆ.
ಈಗ ಹಿಡ್ಕೊಳ್ಳಿ. ಸ್ಟ್ರಾಂಗ್ ಇದು.
ಬಾ, ಹಾಗೆ ಮುಂದೆ ಬಾ.
ಈ ಕಡೆ ಬಾ, ಮುಂದೆ ಬನ್ನಿ.
ಏ, ಮುಂದೆ ಬಂದ್ಬಿಡುತ್ತೆ, ಹಿಂದೆ ಬಂದ್ಬಿಡುತ್ತೆ. ಬಿಡು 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 ಬಿಡು.
ನರಣ ಆ ಕಡೆ ಆ ಕಡೆ ಹೋಗು, ಅಣ್ಣ ಈ ಕಡೆ ಬನ್ನಿ.
ಏಯ್, ಕೊಂಬಡ್ಕೊಬಿಡ್ತದೆ. ಅವನೇ ಹೇಳಿ ಕರೆಕ್ಟ್ ಕಣ.
ಏ, ಕೊಂಬಡ್ಕೊಂಡ್ಬಿಡ್ತದೆ.
ಏ, ಕೊಂಬು ಹೊಡಿತದೆ ಮಗ ಗುರು.
ಇನ್ನೊಂದು ಸ್ವಲ್ಪ ಲೂಸ್ ಮಾಡು. ಅಲ್ಲ ರಾಜ, ಏ, ಅದೇ
ಇಲ್ಲ ಇಲ್ಲ, ಕೊಂಬಡ್ಕೊಂಡು ಪಟ ಅಂತ.
ಇಲ್ಲ, ಮಧ್ಯದಲ್ಲಿ ನಿಲ್ಸ್ಬಿಟ್ಟು ಅವ್ರು ಆ ಕಡೆ ಈ ಕಡೆ ಹಿಡ್ಕೊಳ್ಳಿ.
ಅದೇ ಕೊಂಬಡ್ಕೊತ್ತೆ, ಇನ್ನೊಂದು ಲೂಸ್ ಮಾಡು. ಹಾ, ಸಾಕಷ್ಟು, ಹಾ, ಸಾಕಷ್ಟು.
ಹಾ, ಮಧ್ಯದಲ್ಲಿ ನಿಲ್ಸ್ಬಿಟ್ಟು ಆ ಕಡೆ ಈ ಕಡೆ ಹಿಡ್ಕೊಳ್ಳಿ.
ನೋಡ್ರೆ
ಗುರುಗಳೇ, ಮೈ ಮಗು ಮುಯ್ತಾ ಇದ್ದೀರಾ ಮಕ್ಳಿಗೆ?
ಅದ್ರದ್ದು ಎಲ್ಲ ಹೊಟ್ಟೈತದು ಮುಟ್ಲ.
ಇಲ್ಲ ಇಲ್ಲ, ಅವ್ನು ಹುಡ್ಕೊಂಬರಕ್ ಹೋದ.
ಮಕ್ಳಿಗೆ ಮುಯ್ಯಾಕ.